ಉಡುಪಿ ಕೆಫೆಯಲ್ಲಿ ಇವತ್ತು ನನ್ನಲ್ಲಿರುವಂತಹ ಬಕಾಸುರ ಜಾಗೃತನಾಗ್ಬಿಟ್ಟಿದ್ದಾನೆ ಅಂತಾನೆ ಹೇಳ.
60 ಪ್ಲಸ್ನವ್ರೆಲ್ಲರೂ.
ಹೌದ್ರಿ ಸರ್.
60 ಪ್ಲಸ್ ನಮ್ಮ ಗೆಳೆಯರ ಬಳಗ ನಮ್ಮದು.
ಹ್ಞೂ ರೀ, ಹ್ಞೂ ರೀ.
ಹಾಂ,
ಈಗ ಈ ಹೋಟೆಲ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ
ಉತ್ತಮದ.
ಸರ್? ಏನೇನು ಸಿಗುತ್ತೆ ಸರ್ ಇಲ್ಲಿ ಬೆಳಿಗ್ಗೆ?
ಮಾರ್ನಿಂಗು ಇಡ್ಲಿ ವಡ, ತಟ್ಟೆ ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತ್, ಚೌಚೌ ಬಾತು, ರೈಸ್ ಬಾತು, ದೋಸೆ.
ಓಕೆ ಓಕೆ, ಹಾಂ,
ದೋಸೆಲಿ ವೆರೈಟಿ ದೋಸೆಗಳಿರ್ತದೆ. ಅದು ಬಿಟ್ಟರೆ ರೈಸ್ ಬಾತು ಡೈಲಿ ಒಂದು ವೆರೈಟಿ ಇರುತ್ತೆ. ಉದ್ದಿನ ವಡೆ ಡೈಲಿ ಒಂಥರ ವಡೆ ಚೇಂಜ್ ಆಗ್ತದೆ. ಮಸಾಲೆ ವಡೆ, ರವೆ ವಡೆ, ಮದ್ದೂರು ವಡೆ, ಈ ಥರ ಡೈಲಿ ಒಂದೊಂದು ಥರ ವೆರೈಟಿ ಇರ್ತದೆ ಸರ್ ಮಾರ್ನಿಂಗು.
ಓಕೆ.
ಮಧ್ಯಾಹ್ನ ಊಟ ಇರುತ್ತೆ, ಚಪಾತಿ, ಮಿಲ್ಸು, ಸೌತ್ ಮಿಲ್ಸು. ಇನ್ನು ಸಾಯಂಕಾಲ ಬಂತು ಅಂತಂದರೆ ಡೈಲಿ ಎವ್ರಿ ಡೇ ಪಡ್ಡು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಸ್ಪೆಷಲ್ ಆಗಿರುತ್ತೆ ಅದು ಡೈಲಿ.
ತಿಂಡಿ ಆಯ್ತಾ ಎನ್ನುವಂತಹ ಈ ಸಂಚಿಕೆಯಲ್ಲಿ Bengaluru ಇನ ಉತ್ತರಹಳ್ಳಿ ಕೆಂಗೇರಿ ಮುಖ್ಯ ರಸ್ತೆಯಲ್ಲಿರುವಂತಹ ಉಡುಪಿ ಕೆಫೆಗೆ ಬಂದ್ಬಿಟ್ಟು ಇಲ್ಲಿ ಸಿಗುವಂತಹ ರುಚಿ ರುಚಿಯಾದ ತಿಂಡಿಗಳನ್ನ ತಿಂದು ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದಂತಹ ಹೋಟೆಲ್ಗಳನ್ನ ನಿರಂತರವಾಗಿ ತಮಗೆ ಪರಿಚಯಿಸ್ತಾ ಹೋಗ್ತೇವೆ.